یو نے آمار تین ہے کیا راتیں پورے پورے نام کون ہے جو بھروانے بیٹا بیٹھی نہیں گا کو بتا بتاوا ہوا حال اندر کو کروں నా చెల్లూ అసంగి నూతల బీద కూడబెట్టి సమయంలో

ಪ್ರಮುಖನವರಾ ನೀನು ಪ್ರಾಣ ಹಾಕಲೇಬೇಕು ಅಷ್ಟೇ ಮುಖ ಆಶರಕ್ಕೆ ಯಾಕೆ ಬಂದಿದ್ದೀನಿ ನೀವು ಅಕಳು ನನ್ನ ಕಾದಿದೆ ಈ ಜಗಳವನ್ನ ಪರವಣಿಸಿ ನಾ ನೀ ಚಳವಾದುಕ್ಕೆ ನಕ್ಕೋ ಬೋಳ ಅಕڑے ಏನು ಅಂತಾ ಆಕೊಳ ಏನೇ ವಾಕ್ಧಾನವೇಶಾ ಅಕೊಳ ಬಾ ಮಾವರನಗಳಾ ಹಾ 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 ಅಷ್ಟು ತುಕದವಲಕನ ಹಾರಾಹೇ ಹಾ ನೀವು ಭಿನ್ನ ಕಾಪೋ தள்ளுனாசின <todicum> <todicum>